ಸರ್, ಪ್ರಿಪ್ರೇಷನು ಇಲ್ಲೇ ಅಶೋಕ್ ಸರ್ ಇದ್ದಾರೆ. ಒಂದು 6 ಮಂತ್ಸ್ ನನ್ನ ಬೆಂಡೆತ್ತಿದ್ದಾರೆ ಅವರು. ಸ್ಟಂಟ್ಸ್ ಎಲ್ಲ ಮಾಡಿದ್ವಿ ತಾಂಡವ ಸಾಂಗ್ಗೆ. ಆಮೇಲೆ ಡ್ಯಾನ್ಸು ಸಾದಿಕ್ ಸರ್ ಸೂಪರಾಗಿ ಮಾಡಿಸಿದ್ದಾರೆ, ಎಲ್ಲೂ ಕಾಂಪ್ರಮೈಸ್ ಮಾಡಿಲ್ಲ. ಮೊದಲನೇ ಸಿನಿಮಾ ಥರ ಇರಲಿಲ್ಲ ಸರ್. ಸ್ಟಾರ್ಟಿಂಗ್ ಒಂದು ವರ್ಕ್ಶಾಪ್ ಥರ ಮಾಡ್ಕೊಂಡಿದ್ವಿ, ರಿಹರ್ಸ್ ಮಾಡಿದ್ವಿ. ಸೆಟ್ಗೆ ಹೋಗ್ಬೇಕಾದ್ರೆ ಇದು ಫಸ್ಟ್ ಸಿನಿಮಾ ಥರ ಇರಲಿಲ್ಲ. ಸೊ ನಾನು ತುಂಬ ಥಿಯೇಟ್ರ್ ಮಾಡಿದ್ದೆ, ಅಲ್ಲಿಂದ ಇಲ್ಲಿ ಅಡಾಪ್ಟ್ ಆಗೋದು ಹೆಂಗೆ ಅಂತ ಫಸ್ಟ್ ನನಗೆ ತುಂಬ ಭಯ ಇತ್ತು. But Nanda sir it made it easy for me. ಹಾಂ, ಇಲ್ಲ, ಹಂಗೆ ಸುಮಾರು ಜನ ಥಿಯೇಟರ್ ಚೆನ್ನಾಗಿ ಸೂಪರ್ ಆಗಿತ್ತು, ಆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಸಿನಿಮಾ ಒಂಥರ ಅಂತಾರಲ್ಲ, ನನಗೆ ಎರಡೂ ಚೆನ್ನಾಗಿದೆ ಮೇಡಮ್. ಅದರ ಚಾಲೆಂಜಸ್ ಅದಕ್ಕಿದೆ, ಥಿಯೇಟ್ರು ಅದೊಂಥರ ಎಕ್ಸ್ಪೀರಿಯನ್ಸು. ಇದು ಸಿನಿಮಾ ಬಂದು ಎಲ್ಲೋ ನಾವು ಬಿಟ್ಟಿರ್ತೀವಿ ಎಮೋಷನು, ಅದನ್ನು ಮತ್ತೆ ಎಲ್ಲಿಂದ ನಾವು ಕಂಟಿನ್ಯೂ ಮಾಡಬೇಕು, ಅದು ಚಾಲೆಂಜಿಂಗ್ ಆಗಿತ್ತು. ಇದ್ರ ಚಾಲೆಂಜಸ್ ಇದಕ್ಕಿದೆ. ಇದು ಆ್ಯಕ್ಚುಲಿ ಅವ್ರ ಬ್ಲೆಸ್ಸಿಂಗ್ಸ್ ಎಲ್ಲ ಇದೆ. ಬಟ್ ಇದು ಫಸ್ಟ್ ಯಾರಿಗೂ ಗೊತ್ತಿಲ್ಲ ನಮ್ಮ ಟೀಮಲ್ಲಿ ಈ ಥರ ಬ್ಯಾಕ್ಗ್ರೌಂಡಿಂದ ಬರ್ತಿದ್ದೀನಿ ಅಂತ. ಇದು ನನ್ನ ಎಫರ್ಟಲ್ಲೇ ನನ್ನ ಥಿಯೇಟ್ರ್ ಎಲ್ಲ ನೋಡಿ ಸರ್ ಸೆಲೆಕ್ಟ್ ಮಾಡಿದ್ದು, ಆಮೇಲೆ ಗೊತ್ತಾಗಿರ್ಬೋದು ಅವ್ರಿಗೆ. So yeah, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.